ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಡೆಯುತ್ತಿರುವಂತಹ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ, ನಮ್ಮ ವ್ಯಕ್ತಿತ್ವ ಹಾಗೂ ವರ್ತನೆಗಳು ನಮ್ಮ ಪದಗಳು ಇವೆಲ್ಲವೂ ಕೂಡ ನಮ್ಮ ಜೀವನದಲ್ಲಿ ನಾವು ಹೇಗೆ ನಡೆದುಕೊಳ್ಳುತ್ತೇವೆ ಎಂಬುದನ್ನು ತಿಳಿಸಿಕೊಡುತ್ತದೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಪ್ರಿಯ ಸ್ನೇಹಿತರೆ, ಈ ಸಂದೇಶವನ್ನು ಗಮನಿಸಿದಾಗ ನಮಗೆ ಹಲವಾರು ವಿಷಯಗಳು ಇಲ್ಲಿ ತಿಳಿದು ಬರುತ್ತದೆ. ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕು ಅಂದರೆ ಹಲವಾರು ಸನ್ನಿವೇಶಗಳು ಇಲ್ಲಿ ಸೃಷ್ಟಿಯಾಗ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಮೊದಲನೇದಾಗಿ ತಾನು ನಡೆದುಕೊಳ್ಳುವಂತಹ ರೀತಿ, ವರ್ತನೆಗಳು. ಈಗ ಒಬ್ಬ ಪ್ರೀತಿ, ಸ್ನೇಹ ಇವೆಲ್ಲವನ್ನು ಕೂಡ ನಾವು ಗಳಿಸ್ಕೋಬೇಕು ಅಂದರೆ ಒಬ್ಬ ವ್ಯಕ್ತಿಯ ಮನಸ್ಸನ್ನು ಗೆಲ್ಲೋದನ್ನು ನಾವು ಮೊಟ್ಟ ಮೊದಲನೇದಾಗಿ ಕಲಿಬೇಕು. ನಮ್ಮ ವರ್ತನೆಗಳು ಸರಿ ಇರುವಂತೆ ನೋಡ್ಕೋಬೇಕು. ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂದ ತಕ್ಷಣ ಸಮಾಜ ನಮ್ಮನ್ನು ಹೇಗೆ ನೋಡ್ಕೊಳ್ತಾ ಇದೆ, ಹೇಗೆ ನಮ್ಮನ್ನು ಗುರುತಿಸ್ತಾ ಇದೆ, ಇವೆಲ್ಲವನ್ನು ಕೂಡ ಆಲೋಚಿಸಿ ನಾವು ಮುಂದುವರಿಯೋದು ಬಹಳ ಮುಖ್ಯ ಆಗುತ್ತೆ. ಸಮಾಜದಲ್ಲಿ ನಮ್ಮ ವರ್ತನೆಗಳನ್ನು ಇನ್ನೊಬ್ಬರು ಗಮನಿಸೋದಿಲ್ಲ ಅಂತ ಹೇಳಿ ನಾವು ತಪ್ಪು ತಿಳ್ಕೊಂಡ್ರು ತಿಳುವಳಿಕೆಯನ್ನು ಹೊಂದ್ಕೊಂಡು ಬದುಕೋದು ಬಹಳ ಕಷ್ಟ ಇದೆ ಸ್ನೇಹಿತರೆ. ನಮ್ಮ ಪ್ರತಿ ಚಲನವಲನಗಳನ್ನು ಯಾವುದೋ ಒಂದು ಕಾಣದ ಕಣ್ಣು ಗಮನಿಸ್ತಾ ಇರುತ್ತೆ. ಅದನ್ನು ಯಾರೆಂದಿಗೂ ಕೂಡ ಹೇಳೋದಿಲ್ಲ. ಆದರೆ ನಿಮಗೆ ಗೊತ್ತಿಲ್ಲದೆ ಮತ್ತೊಂದು ಕಿವಿಗೆ ಆ ಒಂದು ನಿಮ್ಮ ವರ್ತನೆಗಳ ಮಾತುಗಳು ಹೋಗಿರುತ್ತೆ. ಹಾಗಾಗಿ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂತ ಮೇಲೆ ನಾವು ನಮ್ಮ ವರ್ತನೆಯ ಕಡೆ ಗಮನ ಇಟ್ಕೊಳ್ಳೋದು ಬಹಳ ಮುಖ್ಯ. ಇನ್ನೊಂದು ಅಂಶ ಪದಗಳು. ನಾವು ಮಾತನಾಡ್ತಕ್ಕಂತಹ ಪದಗಳು, ನಾವು ಹೇಗೆ ಮಾತನಾಡ್ತೇವೆ ಅನ್ನೋದರ ಮೇಲೆ ನಮ್ಮ ನಿಮ್ಮ ಸ್ನೇಹಿತರು ನಮ್ಮ ಜೊತೆ ಆಗ್ತಾರೆ. ನಾವು ಅವರ ಮನಸ್ಸಿಗೆ ನೋವಾಗುವ ರೀತಿ ಮಾತನಾಡಿದ್ರೆ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ನಿಮ್ಮ ಮಾತಿನ ಮೇಲೆ ಹಿಡಿತಾ ಇರಲಿ. ಇವತ್ತಿನ ಸಂದೇಶ ಇಷ್ಟೇ. ನೀವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇನ್ನೊಬ್ಬರ ಮನಸ್ಸಿಗೆ ನೋವಾಗದ ಹಾಗೆ, ನಿಮ್ಮ ಪದಗಳು ಇನ್ನೊಬ್ಬರ ಮನಸ್ಸಿನಲ್ಲಿ ಬೇಸರವನ್ನು ತರಿಸದ ರೀತಿಯಲ್ಲಿ ನಿಮ್ಮ ವರ್ತನೆಗಳು ಇರಲಿ ಅಂತಕ್ಕಂತಹ ಒಂದು ಕೋರಿಕೆಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.